ನಮಸ್ಕಾರ. ಇವತ್ತು ತಲೆಮಾರುಗಳಿಂದ ನಮ್ಮೆಲ್ಲರ ಮನಸ್ಸಲ್ಲಿ ಉಳಿದಿರುವ ಒಂದು ವಿಶೇಷ ಆಚರಣೆಯ ಬಗ್ಗೆ ಮಾತಾಡೋಣ. ಅದೇ ಸತ್ಯನಾರಾಯಣ ಪೂಜೆ. ಇದರ ಹಿಂದಿನ ನಿಜವಾದ ಅರ್ಥ ಏನು ಮತ್ತೆ ಇವತ್ತಿನ ನಮ್ಮ ಜೀವನಕ್ಕೆ ಇದು ಯಾಕೆ ಮುಖ್ಯ ಅನ್ನೋದನ್ನ ಒಟ್ಟಿಗೆ ಸೇರಿ ತಿಳಿದುಕೊಳ್ಳೋಣ. ಯಾವಾಗ್ಲಾದ್ರೂ ಅನ್ಸಿಲ್ವಾ, ಈ ಜಗತ್ತು ಎಷ್ಟು ವೇಗವಾಗಿ ಬದಲಾಗ್ತಿದೆ, ಎಲ್ಲೆಲ್ಲೂ ಗೊಂದಲ. ಇಂಥ ಸಮಯದಲ್ಲಿ ನಾವು ನಿಜವಾದ ನೆಮ್ಮದಿ, ಶಾಂತಿಯನ್ನ ಎಲ್ಲಿ ಹುಡುಕೋದು ಅಂತ? ಇದು ಬಹುಶಃ ನಮ್ಮೆಲ್ಲರನ್ನೂ ಕಾಡೋ ಒಂದು ಪ್ರಶ್ನೆ. ಈ ಮಾತು ನೋಡಿ, ನಮ್ಮ ಮೂಲಭೂತ ಹುಡುಕಾಟವನ್ನೇ ಹಿಡಿದಿಡುತ್ತೆ. ಸತ್ಯನಾರಾಯಣ ಪೂಜೆ ಅಂದ್ರೆ ಇದೇ ಎರಡು ಶಕ್ತಿಗಳ ಒಂದು ಅದ್ಭುತ ಸಂಗಮ. ಒಂದು ಕಡೆ ಆಳವಾದ ತತ್ವಗಳು, ಇನ್ನೊಂದು ಕಡೆ ಅರ್ಥಪೂರ್ಣವಾದ ಆಚರಣೆಗಳು. ಹಾಗಿದ್ರೆ ನಾವು ಇವತ್ತು ಏನೆಲ್ಲ ತಿಳ್ಕೊಳ್ತೀವಿ ಅಂತ ನೋಡೋಣ. ಸುಖಕ್ಕಾಗಿ ಮಾಡೋ ಈ ಆಚರಣೆ, ಪೂಜೆಯ ಹಿಂದಿನ ಸಂಕೇತಗಳು, ಪವಿತ್ರವಾದ ವಾತಾವರಣ ಹೇಗೆ ಸೃಷ್ಟಿಯಾಗುತ್ತೆ, ಸತ್ಯನಾರಾಯಣನ ಕಥೆಗಳು ಮತ್ತು ಕೊನೆಗೆ ಇವೆಲ್ಲ ನಮ್ಮ ಇವತ್ತಿನ ಜೀವನಕ್ಕೆ ಹೇಗೆ ಸಂಬಂಧಪಟ್ಟಿದ್ದು ಅಂತ ತಿಳ್ಕೊಳ್ಳೋಣ. ಈ ಕತೆ ಶುರುವಾಗೋದೇ ಒಬ್ಬ ವ್ಯಕ್ತಿಯಿಂದ. ಮೊದಮೊದಲು ಅವರಿಗೆ ತಾವು ಮಾಡ್ತಿದ್ದ ಆಚರಣೆಗಳ ಅರ್ಥನೇ ಗೊತ್ತಿರಲಿಲ್ಲ. ಆದ್ರೆ ಅವರ ಜೀವನದ ಪಯಣ ಈ ಪವಿತ್ರ ಸಂಪ್ರದಾಯಗಳನ್ನ ಇಡೀ ಜಗತ್ತಿಗೆ ತಲುಪಿಸುವ ಒಬ್ಬ ಗುರುವಾಗಿ ಅವರನ್ನ ಬದಲಾಯಿಸಿತು. ಮೊದಲಿಗೆ ಈ ಪೂಜೆ ಅನ್ನೋ ಪದವನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಇದು ಬರೀ ಒಂದು ಕರ್ಮಕಾಂಡ ಅಲ್ಲ, ಇದು ದೈವದ ಜೊತೆಗಿನ ನಮ್ಮ ಒಂದು ಸಂವಾದ. ನಮ್ಮ ಗೌರವ, ಕೃತಜ್ಞತೆ, ಪ್ರೀತಿಯನ್ನ ಪ್ರಾರ್ಥನೆ, ಹಾಡು ಮತ್ತೆ ಬೇರೆ ಬೇರೆ ಕ್ರಿಯೆಗಳ ಮೂಲಕ ವ್ಯಕ್ತಪಡಿಸುವ ಒಂದು ಸುಂದರ ವಿಧಾನ. ಸರಿ, ಈಗ ಪೂಜೆಯ ಆಳಕ್ಕೆ ಇಳಿದು ನೋಡೋಣ. ಇಲ್ಲಿರೋದು ಸುಮ್ನೆ ಒಂದಿಷ್ಟು ವಸ್ತುಗಳಲ್ಲ. ಪ್ರತಿಯೊಂದು ವಸ್ತುವಿಗೂ ಒಂದು ಕಥೆ ಇದೆ, ಒಂದು ಅರ್ಥವಿದೆ. ಇದೊಂದು ರೀತಿ ಸಾಂಕೇತಿಕ ಜಗತ್ತು. ಒಂದು ಕ್ಷಣ ಯೋಚನೆ ಮಾಡಿ, ಪೂಜೆ ಮಾಡೋ ಜಾಗ ಇದೆಯಲ್ಲ, ಅದು ಇಡೀ ಬ್ರಹ್ಮಾಂಡದ ಒಂದು ಸಣ್ಣ ರೂಪ ಇದ್ದಂಗೆ. ನಮ್ಮ ಕಣ್ಣು, ಕಿವಿ, ಮೂಗು ಹೀಗೆ ಎಲ್ಲಾ ಇಂದ್ರಿಯಗಳನ್ನ ಬಳಸಿ ದೈವದೊಂದಿಗೆ ಒಂದಾಗೋಕೆ ಸಹಾಯ ಮಾಡೋ ಹಾಗೆ ಇದನ್ನ ವಿನ್ಯಾಸ ಮಾಡಲಾಗಿದೆ. ಈ ಇಡೀ ವ್ಯವಸ್ಥೆಯ ಹೃದಯ ಭಾಗದಲ್ಲಿರೋದು ಘಟ ಅಥವಾ ಪವಿತ್ರ ಕಲಶ. ಇದೊಂದು ಸಾಮಾನ್ಯ ಪಾತ್ರೆ ತರ ಕಾಣಬಹುದು, ಆದ್ರೆ ಇದರ ಸಂಕೇತ ಮಾತ್ರ ಇಡೀ ಸೃಷ್ಟಿಯನ್ನೇ ಪ್ರತಿನಿಧಿಸುತ್ತೆ. ಅಲ್ವಾ? ಇಷ್ಟು ಸರಳ ವಸ್ತುಗಳಲ್ಲಿ ಎಷ್ಟೊಂದು ಆಳವಾದ ಅರ್ಥ ಅಡಗಿದೆ. ಮಣ್ಣು ಜೀವನದ ಅಡಿಪಾಯವನ್ನ ಸೂಚಿಸಿದ್ರೆ, ನೀರು ಸೃಷ್ಟಿಯ ಮೂಲವನ್ನ ನೆನಪಿಸುತ್ತೆ. ಐದು ಎಲೆಗಳು ಪಂಚಭೂತಗಳು. ಹಾಗೆಯೇ ಆ ತೆಂಗಿನಕಾಯಿ ನಮ್ಮ ಅಹಂಕಾರವನ್ನ ಬಿಟ್ಟು ಶರಣಾಗುವುದರ ಸಂಕೇತ. ಅದ್ಭುತ ಅಲ್ವೇ? ಸರಿ, ವಸ್ತುಗಳಾಯ್ತು. ಈಗ ಆಚರಣೆಯ ಕ್ರಿಯೆಗಳ ಬಗ್ಗೆ ಮಾತಾಡೋಣ. ನಾವು ಪೂಜೆ ಸಮಯದಲ್ಲಿ ಬಳಸುವ ಧ್ವನಿ ಮತ್ತೆ ನಮ್ಮ ಕೈಗಳಿಂದ ಮಾಡುವ ಸಂಜ್ಞೆಗಳು, ಇವು ಸುಮ್ನೆ ಮಾಡೋ ಆಚರಣೆಗಳಲ್ಲ. ಅವು ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನೇ ಬದಲಾಯಿಸೋ ಶಕ್ತಿ ಹೊಂದಿರೋ ಸಾಧನಗಳು.
ಪೂಜೆಯಲ್ಲಿ ನಾವು ಎರಡು ಮುಖ್ಯ ಮಾಧ್ಯಮಗಳನ್ನ ಬಳಸ್ತೇವೆ. ಒಂದು ಮಂತ್ರ, ಇದು ನಮ್ಮ ಭಕ್ತಿಯ ಧ್ವನಿ ಇದ್ದ ಹಾಗೆ. ಇನ್ನೊಂದು ಮುದ್ರೆ, ಇದು ನಮ್ಮ ಭಕ್ತಿಯ ದೇಹಭಾಷೆ. ಇವೆರಡೂ ಸೇರಿ ನಮ್ಮ ಮನಸ್ಸನ್ನ ಒಂದೇ ಕಡೆ ಕೇಂದ್ರೀಕರಿಸೋಕೆ ಸಹಾಯ ಮಾಡುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನೋಡಿ, ಅಂಕುಶ ಮುದ್ರೆ ಅನ್ನೋದು ಒಂದು ವಿಶೇಷವಾದ ಸಂಜ್ಞೆ. ಇನ್ನೊಂದು ಕಡೆ ನಾವೆಲ್ಲರೂ ಕೈಮುಗ್ದು ಪ್ರಾರ್ಥನೆ ಮಾಡ್ತೀವಲ್ಲ, ಆ ಒಂದು ಪರಿಚಿತ ಭಂಗಿ. ಒಂದು ನಿರ್ದಿಷ್ಟ ಆಚರಣೆಯ ಸಂಕೇತವಾದ್ರೆ ಇನ್ನೊಂದು ನಮ್ಮೆಲ್ಲರ ಪ್ರಾರ್ಥನೆಯ ಸಾಮಾನ್ಯ ರೂಪ. ಮುದ್ರೆಗಳು ನಮ್ಮ ನಂಬಿಕೆಯನ್ನ ದೈಹಿಕವಾಗಿ ವ್ಯಕ್ತಪಡಿಸ್ತವೆ. ಇಷ್ಟೆಲ್ಲ ಸಿದ್ಧತೆ ಆದ್ಮೇಲೆ ಈಗ ನಾವು ಬರ್ತಿದೀವಿ ಪೂಜೆಯ ಹೃದಯಕ್ಕೆ, ಅದೇ ಕಥೆಗಳು. ಆಚರಣೆಗಳು ಒಂದು ವೇದಿಕೆಯನ್ನ ಸಿದ್ಧಪಡಿಸಿದ ಹಾಗೆ ಆ ವೇದಿಕೆ ಮೇಲೆ ನಮ್ಗೆ ಸ್ಫೂರ್ತಿ ನೀಡುವ, ಪಾಠ ಕಲಿಸುವ ಕಥೆಗಳನ್ನ ಹೇಳಲಾಗುತ್ತೆ. ಇವರೇ ಸತ್ಯನಾರಾಯಣ, ಜಗತ್ತನ್ನ ಕಾಪಾಡೋ ವಿಷ್ಣುವಿನ ಒಂದು ರೂಪ. ಇವರ ಕಥೆಗಳು ಕೇಳೋಕೆ ತುಂಬಾನೇ ಸರಳ, ಆದ್ರೆ ಅವುಗಳಲ್ಲಿ ಭಕ್ತಿ, ಸತ್ಯ ಮತ್ತು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋದ್ರ ಬಗ್ಗೆ ತುಂಬಾನೇ ಆಳವಾದ ಪಾಠಗಳಿವೆ. ಬನ್ನಿ, ಒಂದು ಸರಳವಾದ ಕಥೆ ಕೇಳೋಣ. ಒಬ್ಬ ಬಡ ಕಟ್ಟಿಗೆ ಕಡಿಯೋ ವ್ಯಕ್ತಿ ಇರ್ತಾನೆ. ಒಂದು ದಿನ ಅವನು ಒಬ್ಬ ಬ್ರಾಹ್ಮಣ ಪೂಜೆ ಮಾಡ್ತಿರೋದನ್ನ ನೋಡ್ತಾನೆ. ಅದನ್ನೋಡಿ ಅವನ ಮನಸ್ಸಲ್ಲಿ ಕುತೂಹಲ, ತಾನೂ ಈ ಪೂಜೆ ಮಾಡ್ಬೇಕು ಅನ್ನೋ ಆಸೆ ಹುಟ್ಕೊಳ್ಳುತ್ತೆ. ಇಲ್ಲೇ ನೋಡಿ, ಕಥೆ ತಿರುವು ಪಡೆಯೋದು. ಅವನು ಸಂಕಲ್ಪ ಮಾಡ್ತಾನೆ, ಇವತ್ತು ನಾನು ಏನೇ ಸಂಪಾದನೆ ಮಾಡಿದ್ರೂ ಅದ್ರಲ್ಲೇ ಪೂಜೆ ಮಾಡ್ತೀನಿ ಅಂತ. ಆಶ್ಚರ್ಯ ಅಂದ್ರೆ ಆ ದಿನ ಅವನಿಗೆ ಯಾವಾಗ್ಲೂ ಸಿಗೋದಕ್ಕಿಂತ ನಾಲ್ಕು ಪಟ್ಟು ಹೆಚ್ಚು ಹಣ ಸಿಗತ್ತೆ. ಇದು ನಂಬಿಕೆಯ ಶಕ್ತಿ. ಕತೆ ಅಂತ್ಯ ತುಂಬಾ ಸುಂದರವಾಗಿದೆ. ಅವನ್ ಕೊಟ್ಟ ಮಾತಿನಂತೆ ಭಕ್ತಿಯಿಂದ ಪೂಜೆ ಮಾಡ್ತಾನೆ. ಅದ್ರಿಂದ ಅವನಿಗೆ ಬರೀ ಸಂಪತ್ತು ಮಾತ್ರ ಸಿಗಲ್ಲ, ಜೀವನದಲ್ಲಿ ಸಂತೋಷ, ನೆಮ್ಮದಿ, ಕೊನೆಗೆ ಮುಕ್ತಿಯೂ ಸಿಗುತ್ತೆ. ನಿಜವಾದ ಭಕ್ತಿಗೆ ಅಸಾಧ್ಯವಾದದು ಯಾವುದೂ ಇಲ್ಲ ಅನ್ನೋದಕ್ಕೆ ಇದೊಂದು ಜ್ಞಾಪನೆ. ಸರಿ, ಪೂಜೆಯ ಎಲ್ಲಾ ಭಾಗಗಳನ್ನೂ ನೋಡಿದ್ವಿ. ಈಗ ಇಷ್ಟೆಲ್ಲ ತಿಳ್ಕೊಂಡ ಮೇಲೆ ಒಂದು ಪ್ರಶ್ನೆ ಬರುತ್ತೆ. ಈ ಹಳೆ ಆಚರಣೆ ನಮ್ಮ ಇವತ್ತಿನ ಆಧುನಿಕ ಜೀವನಕ್ಕೆ ಹೇಗೆ ಮುಖ್ಯ ಅಲ್ವಾ? ಹಾಗಿದ್ರೆ ಈ ಎಲ್ಲಾದ್ರಿಂದ ನಮಗೆ ಏನ್ ಗೊತ್ತಾಗುತ್ತೆ? ಆಚರಣೆ ಅನ್ನೋದು ಶಾಂತಿಯನ್ನು ಹುಡುಕೋಕೆ ಒಂದು ದಾರಿ. ನಮ್ಮ ದಿನನಿತ್ಯದ ವಸ್ತುಗಳಲ್ಲೇ ಆಳವಾದ ಅರ್ಥ ಇರುತ್ತೆ. ಮಂತ್ರ, ಮುದ್ರೆಗಳು ನಮ್ಮ ಮನಸ್ಸನ್ನ ಒಂದು ಕಡೆ ನಿಲ್ಲಿಸೋಕೆ ಸಹಾಯ ಮಾಡುತ್ತೆ ಮತ್ತು ಕತೆಗಳು ನಮಗೆ ಜೀವನದ ಮೌಲ್ಯಗಳನ್ನು ಕಲಿಸ್ತವೆ. ಒಟ್ಟಿನಲ್ಲಿ ಪೂಜೆ ಅನ್ನೋದು ನಮ್ಮ ಇಂದ್ರಿಯಗಳನ್ನ ಬಳಸಿ ಜ್ಞಾನವನ್ನ ಪಡ್ಕೊಳ್ಳೋ ಒಂದು ಅದ್ಭುತ ಅನುಭವ. ಕೊನೆಯದಾಗಿ ಒಂದು ಯೋಚನೆ ಮಾಡೋಣ. ಈ ವೇಗದ ಜಗತ್ತಿನಲ್ಲಿ ಈ ತರಹದ ಪ್ರಾಚೀನ ಆಚರಣೆಗಳು, ಕಥೆಗಳು ನಮ್ಮ ಜೀವನಕ್ಕೆ ಒಂದು ಅರ್ಥ ಕೊಡಕ್ಕೆ, ಒಂದು ಉದ್ದೇಶವನ್ನ ಕಂಡುಕೊಳ್ಳಕ್ಕೆ ಹೇಗೆ ಸಹಾಯ ಮಾಡಬಹುದು? ಬಹುಶಃ ಉತ್ತರ ನಮ್ಮೊಳಗೆ ಇದೆ.